ಅಲ್ಲಿ ಬಾ ಮುದುಕಿ ಕುಂದ್ರುನು.
ಅಲ್ಲೇ ತಿರುಗ್ತತನ ಮತ್ತದ?
ಇಲ್ಲ ಅಳ ಮುದುಕಿ, ನಾ ಹಿಡ್ಕೊಂತೇನ್ ಬಾ ಗಟ್ಟಿಗೆ.
ಹಾ ಅಯ್ಯ ಬಾರಿ ಐತಿ ಬಿಡ ಮುದುಕಿದೆ.
ಅಲ್ಲ ಎಂತ ಚಂದತಲ್ಲ, ನಾವು ಸಣ್ಣ ಹುಡುಗರಿದ್ದಾಗ ಇಂಥವೆಲ್ಲ ಇದ್ದಿದ್ದೇ ಇಲ್ಲ ನಮಗೆ ಆಟ ಆಡಕಲ್ಲ.
ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ಬರೇ ಗುಡ್ಡ, ಆ, ಹಳ್ಳ, ಆಮೇಲೆ ಇದು ಏನದ ಹೊಲದಾಗ ಆಟ ಆಡ್ತಿದ್ವಿ ನಾವು. ಈಗ ಬಂದಾವ ಇವು ಹುಡುಗರಿಗೆ ಪಾರ್ಕ್ ಅಂತ, ಗಾರ್ಡನ್ ಅಂತ, ಆಮೇಲೆ ಪ್ಲೇ ಗ್ರೌಂಡ್ ಅಂತ.
ನಮ್ ಚಿಂಟು ಅಂತೂ ಒಂದು ಬಿಡುದಿಲ್ಲ ನೋಡ ಆಟ, ಎಲ್ಲಾ ಆಟ ಆಡ್ತತ್ ನೋಡ ಹುಡುಗ.
ಹೌದಾ, ಗನ ಮಂಡೈತಿ ಹುಡುಗ, ಬೇಕಂದಿದ್ದು ಬೇಕಾ ನೋಡು. ಹಠ ಅಂದ್ರೆ ಹಠ, ಅದು ಏನಾರ ಆಗ್ಲಿ ಅವತ್ತು ತರ್ಸ್ಕೊಳಬೇಕಾದನ್ನ. ಹಾ ಹಂಗದ ಹುಡುಗ. ಬಿರಿಯಾನಿ ಬೇಕಂದ್ರೆ ಬೇಕಾ, ಅವತ್ತು ತರ್ಸ್ಕೊಂಡ ಬಿಡ್ತತಿ ಜಗಳಾಡಿ.
ನಿನ್ನ ಹೋತತಿ ಮುದುಕಿ ಅದ.
ನಾನೇ ಕೊಲ್ತತಿ, ನಿನ್ ಹೋತಿದ್ದಿತ್ತು. ಮಂಡ ಅಂದ್ರೆ ಮಂಡ ಅದಿರ್ ನೀವು, ನಿಮ್ಮನ ಹೋತತದ.
ಯಾಕ ನೀ ಮಂಡಿಲ್ಲನ? ಆಷಾಢದ್ನ್ಯಾಳ ಮುದುಕಿ.
ಖರೇನ ನೀವು ಇಷ್ಟು ದಿನ ಊರಿಗೆ ಹೋಗಿದ್ದಕ್ಕೆ ನನಗೆ ಘನ ಬೇಸರ ಬಿಟ್ಟಿತ್ತು. ನೀವು ಹೊಳ್ಳಿ ಬಂದು ಭಾಳ ಚಲೋ ಆತ.
ಬೇಕಂತ ಆಷಾಢಕತ್ತಿ ನನಗೇನ್ ಕರೆ ಕರ್ನ ಹೇಳಾಕತ್ತೀಯ?
ಆಶಾಡ್ತಾರನ ಈ ಮಾತೆಲ್ಲ, ಇದ್ದಿದ್ದು ಹೇಳಾಕತ್ತನಿ.
ಆ ತಗೋರ ಮುದುಕಿ, ಬರೇ ಸಿಟ್ಟು ಮಾಡ್ಕೊಂತಿ ನೋಡು. ಆ ಮುದುಕಿ ಆದ್ರೂನು ಸಿಟ್ಟು ಮಾಡ್ಕೊಳ್ಳೋದು ಮಾತ್ರ ಬಿಡುವಲ್ಲಿ.
ಸರಿ ತಗೋರಿ, ಈಗ ನಡ್ರಿ ಹೋಗುನ. ಮತ್ತೆ ಚಿಂಟುನ ಹಂಗ ಸಂಜೆ ತನ ಬಿಟ್ರ ಹಂಗ ಆಟ ಆಡ್ಕೊಂತ ನಿಂದಿರ್ತಾನ, ಮನಿ ಹೋಗುನಂತ ನಡ್ರಿ.
ಆ ತಗೋ ಮುದುಕಿ. ಅಯ್ಯ, ಈ ಮುದುಕಿ ಯಾಕೆ ಬಂದ? ಆ ಇಬ್ರು ಗಾರ್ಡನಿಗೆ ಬಂದಾರ ನೀವ್ರು?
ನಡಿ ಮುದುಕ ಹೋಗುನ.
ಹಾ ನಡಿ ಮುದುಕಿ.
ಹಾ ಅಯ್ಯ
ಹಗರ್ಕ ಹೇಳ ಮುದುಕಿ, ಹಗರ್ಕ ಹೇಳ. ಓಯ್, ನನ್ನ ಹೆಂಡತಿನ ಹಿಡ್ಕೊಂತೀಯ? ಇಲ್ಲಿ ನೋಡಿಲೆ, ಬಾಯಿ ಬಿಗಿ ಹಿಡ್ದು ಮಾತಾಡ ನೀನು. ಏನ್ ಬಿಗಿ ಹಿಡ್ದು ಮಾತಾಡ್ಬೇಕು? ಹಾ, ಕಣ್ಣಿಗೆ ಏನ್ ಕಾಣಕತ್ತೈತೆ? ಹೊತ್ಕೊಂಡ್ ಬೀಳಾಕತ್ತಿದ್ಲ, ಹಿಡ್ಕೊಂಡೆ, ಏನಾತ ತಪ್ಪ? ನೀ ಎದಕ್ ಹಿಡ್ಕೊಂಡಿ? ಬಿದ್ರು ಬೀಳ್ತಿದ್ಲು ಅಂದ್ರೇನ ಮುದುಕಿ ಬಿದ್ರು ನಿನಗ ನಡಿತೈತಿ. ಆಕಿ ಬಿದ್ದು ಕೈಕಾಲ ಮುರ್ಕೊಂಡ್ರು ನಡಿತಿತ್ತನ. ಆಕೆ ಯಾಕೆ ಕೈಕಾಲು ಮುರ್ಕೊಂತಿದ್ಲು? ನಾ ಹಿಡ್ಕೊಂತಿದ್ದೆ. ನೀ ಕುಂತಿ ಅಷ್ಟು ದೂರ ಮಾರ್ ದೂರ, ನಾನು ಸಮೀಪಿದ್ದೆ ಹಿಡ್ಕೊಂಡೆ. ಏನಾತೀಗ? ಹಿಡ್ಕೋಬಾರ್ದಿತ್ ನೀನು. ಯಾಕ ಏನಾತ? ಆಕಿ ನನ್ನ ಹೆಂಡತಿ, ನನ್ನ ಹೆಂಡತಿ ಮ್ಯಾಗ ನಿಂದೊಂದು ಕಣ್ಣು ಐತಿ ಅಂತೇಳಿ ನನಗೆ ಗೊತ್ತೈತಿ. ಇಲ್ಲೋಡ, ನಿನಗೆ ಮೊನ್ನೆ ಹೇಳ್ಬಿಟ್ಟೆ ನಾ ತಿಳಿಸಿ ಏನ್ ಅನ್ನೋದು ಇದ್ದಿದ್ದ. ನೋಡ, ಮೊನ್ನೆ ಹೇಳಿದ್ದ ಬೇರೆ, ನೀ ಈಗ ಮಾಡಕತ್ತಿದ್ದ ಬೇರೆ. ಅಂದಂಗ ಗಾರ್ಡನ್ಗೆ ಇದಕ್ಕೆ ಬಂದಿ? ಓ, ನಾವು ಬಂದಿದ್ ನೋಡಿ ಬಂದಿಯೇನ? ಮುದುಕಿ ಬಂದಿದ್ದಕ್ಕೆ ಬಂದಿಯ? ಇಲ್ಲೋಡು, ನಾ ದಿನ ಬರ್ತೇನೆ ಗಾರ್ಡನ್ಗೆ. ಏನ ನಿಂದು ಪರ್ಮಿಷನ್ ಕೇಳೋದು ಅವಶ್ಯಕತೆ ಇಲ್ಲ, ಆಮೇಲೆ ನಿನಗೆ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ ನನಗೆ. ನಾ ದಿನ ಬರ್ತೇನೆ ಇಷ್ಟೊತ್ನ್ಯಾಗ. ಓಹೋ, ಯಾರ್ ಕಿವಿ ಹೂಡಾಕತ್ತಿ?
ಅಯ್ಯ ಇವೇನಿದು ಜಗಳ ಆಡ್ಕೊಂತ ನಿಂತವಲ್ಲಿವು? ಇದು ನಮ್ಮ ಮುದುಕಗೆ ಬರೇ ಸಂಶಯ ನೋಡಿದಕ್ಕೆ. ಅಲ್ಲ ಬೀಳಾಕತ್ತಿದ್ದೆ ಹಿಡ್ಕೊಂಡವ ಅಚಾನಕ್, ಅಷ್ಟಕ್ಕ ನಿಂತತ್ ನೋಡಿದೆ.
ಏನು ವಾಕಿಂಗ್ ಬರ್ತೀಯ? ಅಬ್ಬಾ ಬಾಬಾ ಬಾಬಾ, ವಾಕಿಂಗ್ ಬಂದು ತಂದರುಸ್ತಾಗಿ ಪೈಲ್ವಾನ ಆಗ್ಬೇಕಂತ ಮಾಡೀನಿ ಪೈಲ್ವಾನ. ನಾ ಏನಾರ ಆಗ್ಲು ನಿನಗೆ ಎದಕ್ ಬೇಕು? ಅಲ್ಲ, ಬೀಳಾಕತ್ತಿಕಿನ್ನ ಹಿಡ್ದೇನಿ, ಹೆಲ್ಪ್ ಮಾಡೇನಂದ್ರ ನೀನು ನನಗೆ thanks ಹೇಳ್ಬೇಕಾಯ್ತು. ಅದನ್ನ ಬಿಟ್ಟು ನನಗೆ ಬಾಯಿ ಬಂದಂಗೆ ಮಾತಾಡಕತ್ತಿ, ಮತ್ತು ನನ್ನ ಮ್ಯಾಗ ಸಂಶಯ ಮಾಡಕತ್ತಿ, ಮತ್ತು ನಾನು ನಿನಗೆ ಉತ್ತರ ಕೊಟ್ಕೊಂತ ನಿಂತನು ನಾನು. ಈಗಿನ ಕಾಲದಾಗ ಯಾರಿಗೂ ಸಹಾಯ ಮಾಡಬಾರ್ದು ನೋಡು. ಇಂಥ ಸಹಾಯ ಯಾರು ಬೇಕು ಮರೆ? ಹೋಗಿ ಹೋಗಿ ನಿನ್ನಂತವನ ಜೊತೆ ಮಾತಾಡ್ಕೊಂತ ನಿಂತೇನಲ್ಲ, ನನಗೆ ಬುದ್ಧಿ ಇಲ್ಲ. ಓಯ್, ಏನೇ ನಾ ಏನು ಸ್ಟ್ರಾಂಗ್ ಇಲ್ಲ ಅನ್ಕೊಂಡ್ಬಿಟ್ಟಿ ನೀನು? ನನ್ನ ಕೈಲಿ ಏನಾಗಂಗಿಲ್ಲ, ನನಗೆ ವಯಸ್ಸಾಗ್ಬಿಟ್ಟೈತೆ ಅನ್ಕೊಂಡೀನ? ನೀ ತಿಳ್ಕೊಂಡಿರ್ಬೋದು, ನನ್ನ ಬಗ್ಗೆ ಏನು ಅನ್ಕೊಂಡೇ ಇಲ್ಲ. ನಾ ಮನಸ್ಸು ಮಾಡಿದ್ರೆ ಈಗ ನೂರು ಬಸ್ಗೆ ಹೊಡಿತೀನಿ. ಏನಾರ ಮಾಡ್ಕೊ, ನನಗೇನ? ನಿನ್ನ ಮುದುಕಿ ಕೇಳ್ಕೊ, ನಿನ್ನ ಹಿಂತಿ ಕೇಳ್ಕೊ, ನೀ ಹೇಳು, ನಾ ಮಾಡ್ತೀನಿ. ಬೇಕಾಗಿಲ್ಲ ಇಲ್ಲೋ ಹೇಳು, ಏ ಹೇಳು. ಹೌದಾ, ಇಷ್ಟ ಮಾತಾಡಕತ್ತಿ ಅಂದ್ರೆ ಆಯ್ತು ತಡಿ, ನಿನಗೊಂದು ನಿನಗೊಂದು ಕೊಡ್ತೇನೆ, ನಿನಗೊಂದು ಚಾಲೆಂಜ್.
ಏ ಮುದ್ಕ ಹೋಗ್ಲಿ ಬಿಡ, ಬಾ ನೀನು ತಗ.
ಸುಮ್ಮನಿರು ಮುದುಕಿ, ಭಾಳ ಆಟ ಆಡಕತ್ತನವ, ನನಗೆ ಬರೀ ಅಸಹ್ಯ ಮಾಡಿದ್ರಾಗದನವ.
ಏನ್ ಮಾಡವದಿ ನೀನು?
ಅವೇನ ಚಾಲೆಂಜ್ ಕೊಡಕತ್ತಾನ ತಡಿ, ಏನು ಕೊಡ್ತಾನ ನೋಡುನ.
ತೂ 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 ಚಾಲೆಂಜ್ ಮಾಡಕೇನ ಸಣ್ಣ ಹುಡುಗ ನೀನು?
ಹ್ಞೂ, ನೀನು ನನಗೆ ವಯಸ್ಸಾಗೆ ಅನ್ನಕತ್ತೀನಿ.
ತೂ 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 ಯಪ್ಪ, ನಿನಗೇನು ಹೇಳ್ಬೇಕು ನಾನು? ಹಾ, ಅಲ್ಲೇ ಚಿಂಟು ಕರೆಯಕತ್ತಾನ, ಹೋಗು ನಡಿ.
ತಡಿಲೆ, ಏನ ಅನ್ನಕತ್ತಾನಿವ ನೋಡುನ. ಹೇಳು ಏನದು? ಇಲ್ಲದಾವಲ್ಲ ಇವು, ಎಷ್ಟದ ಇವು ಚೇರ್? ಇದು ಆರದ ನೋಡಿ, ಕೆಂಪು ಕಲರ್. ಆರು ಚೇರ್ಗೂ ಜಂಪ್ ಮಾಡು, ರೌಂಡ್ ಹೊಡ್ಕೊಂತ ಜಂಪ್ ಮಾಡು, ಮ್ಯಾಗ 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 ಟನ್ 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 ಅವ್ರ ಚೇರ್ ಮ್ಯಾಗ ಜಂಪ್ ಮಾಡ್ಬೇಕು ನೋಡಿ ನೀನು. ಇವ್ರ ಮ್ಯಾಗ. ಹ್ಞೂ ಆಯ್ತು ತಗೋ.
ಏ ಮುದ್ಕ, ನಿನಗೇನ್ ತಲೆಗಿಲಿ ಕೆಟ್ಟತನ? ಆ ಮುದುಕ ಏನಾರ ಹೇಳಕತ್ತಾನಂತೆ ನಿಂತು ಬಿಟ್ಟಿಲ್ಲ ನೀ ದೈ ಅಂತೆ ತಕ್ಕೊಂಡೆ ತಲೆ ತಕ್ಕೊಂಡೆ.
ಏ ಸುಮ್ನಿರ ಮುದುಕಿ, ಇದು ನಂದು ಸವಾಲಿನ ಪ್ರಶ್ನೆ.
ಏನಾರ ಮಾಡ್ಕೋ.
ಚಾಲು ಮಾಡ್ಲಿ ಅಜ್ಜಿಗೆ ಯಾಕ? ಹ್ಮ್.
ಐ ಆ ಅಜ್ಜನ ಬಂದಾನ.
ಅಯ್ಯ ಚಿಂಟು, ಅಯ್ಯ ಬಂದ್ರ ಅಯ್ಯವ ನೀವು ಚಲೋ ಆತೇವ. ಯಾಕ್ರಿ ಅತ್ತಿಯಾರ? ಅಯ್ಯ ಅವ್ರು ಬಂದಾರನ್ರಿ ಅಜ್ಜಾರ? ಯವ್ವಾ ಇಬ್ರು ಜಗಳಾಡಕತ್ತಾರ ಯವ್ವ. ಎದಕ್ರಿ ಯವ್ವ? ನಾನು ಹೋಗು ನಡ್ರಿ ಅಂತೇಳಿ ಕೆಳಗೆ ಇಳ್ಯಾಕತ್ತಿದ್ನಿವ, ಜಿಗ್ಯಾಕ್ ಹೋದೆ, ಅದು ಕಾಲು ತಪ್ಪಿ ಆ, ಇದು ಏನದು ಬೀಳಾಕತ್ತಿದ್ದೆ, ಅದು ಕರೆಯಂಗಿ ಮುದುಕ ಹಿಡ್ಕೊಂತವ. ಹಿಡ್ಕೊಂಡ್ಬಿಟ್ಲೇನ ಇದು ನನ್ನ ಗಂಡ ಬೈಯಾಕತ್ತ ನೋಡುವ, ನಿಮ್ಮ ಮಾವ ಬೈಯಾಕತ್ತಾರ ಅವಾಗ. ಆ ನೀ ಬೇಕಂತ ಹಿಡ್ಕೊಂಡು ನೀ ಯಾಕೆ ಬಂದಿ ಇಲ್ಲಿ ಗಾರ್ಡನ್ಗೆ ಅಂತೆ. ಆ ಮುದುಕ್ ನೋಡಿದ್ರೆ ದಿನ ವಾಕಿಂಗ್ ಬರ್ತಂತಿಲ್ಲಿ.
ಅಜ್ಜಿ, ಅವ್ರು ಜಗಳಾಡಕತ್ರ, ಜಗ್ಗಿ ಜೋರು ಜಗಳಾಡ್ತಾರ ಅಜ್ಜಿ, ಜಾರ್ ಜಾರ್ ಸೋದ್ಯಾಕತ್ ಬಿಡ್ತಾರ.
ಯವ್ವ ಈಗ ಸವಾಲು ಇದ್ದತಿ ಏನಂದ್ರ, ಇದು ಕೆಂಪು ಕುರ್ಚಿ ಅದಾವಲ್ಲ ಜಿಗಿಬೇಕಂತ ಇದು ಮುದುಕ. ಇದ ನಮ್ಮ ಮುದುಕನ ಚಾಲೆಂಜ್ ತಗೊಂಡತ್. ಹೌದ್ರಿ, ಎದಕ್ರಿ ಯವ್ವ? ನಾ ಗ್ರೇಟ್ ನೀ ಗ್ರೇಟ್ ಅನ್ನಕ.
ಏನಜ್ಜಿ, ಅಜ್ಜ ಇದನ್ನೆಲ್ಲ ಜಂಪ್ ಮಾಡ್ತಾನಂತ?
ಹ್ಮ್.
ಅಜ್ಜ.
ಏನು ಚಿಂಟು?
ಇದನ್ನೆಲ್ಲ ಜಂಪ್ ಮಾಡ್ತೀಯಾ?
ಹಾ ಹೌದ.
ಹಾ, ನಾನು ನೋಡ್ತೇನೆ, ಜಂಪ್ ಮಾಡ್ ಬಡ ಬಡ. ಯಾಕಜ್ಜ, ಆಗಂಗಿಲ್ಲ ಜಂಪ್ ಮಾಡಕ್ಕೆ?
ಜಂಪ್ ಮಾಡೇ ಮಾಡ್ತೀನಿ.